Govinda Hari Govinda Gokula Nandana Govinda Govinda Giri Govinda Shri Venkatesha Govinda Govinda Hari Govinda Gokula Nandana Govinda Govinda Giri Govinda Shri Venkatesha Govinda. ಭೃಗುಮುನಿ ಪೂಜಿತ ಗೋವಿಂದ ಭೂಮಿ ಯಜ್ಞ ಫಲ ಗೋವಿಂದ ವಿಕುಂಠ ವಿರಕ್ತ ಗೋವಿಂದ ವೆಂಕಟಗಿರಿಹಿತ ಗೋವಿಂದ ವಲ್ಮೀಕ ಸುಪ್ತ ಗೋವಿಂದ ಗೋಕ್ಷೀರ ತೃಪ್ತ ಗೋವಿಂದ ಗೋಪಾಲ ಘಟಿತ ಗೋವಿಂದ ಬಗುಳಾವರ್ಧಿತ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಗಿರಿ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ. ಮೃಗಯಾ ವಿನೋದ ಗೋವಿಂದ ಮದ ಗಜ ಮದ ಹರ ಗೋವಿಂದ ಪದ್ಮಾ ಪ್ರೇಮಿಕ ಗೋವಿಂದ ಪರಿಣಯೋತ್ಸುಕ ಗೋವಿಂದ ಕುಬೇರ ಕೃಪಾತ್ರ ಗೋವಿಂದ ಗುರುತರ ಗುಣಯುತ ಗೋವಿಂದ
ಕಲ್ಯಾಣ ಪ್ರಿಯ ಗೋವಿಂದ.
ಕಲ್ಯಾಣ ಪ್ರಿಯ ಗೋವಿಂದ ಕಲಿಯುಗ ರಸಮಯ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಗಿರಿ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂರ್ಣಪ್ರಜ್ಞಕೃತಂ ಭಾಷ್ಯಂ ಆದೌ ತದ್ಭಾವಪೂರ್ವಕಂ ಯೋ ವ್ಯಾಕರೋನ್ ನಮಸ್ತಸ್ಮೈ ಪದ್ಮನಾಭಾಖ್ಯಯೋಗಿನೇ. ಸಸೀತಾ ಮೂಲರಾಮಾರ್ಚ ಕೋಶೆ ಗಜಪತೆ ಸ್ಥಿತ ಏನಾನೀತಾ ನಮಸ್ತಸ್ಮೈ ಶ್ರೀಮನ್ಹರಿಭಿಕ್ಷವೇ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದು ಪರಮ ಪವಿತ್ರವಾಗಿರ್ತಕ್ಕಂತಹ ದಿನ. ಈ ದಿನವನ್ನು ಹರಿದಿನ ಎಂಬುದಾಗಿ ಕರೀತಾರೆ. ಏಕಾದಶಿ ಅನ್ನುವಂತಹದ್ದು ಹರಿದಿನ ಎಂಬುದಾಗಿ. ದಶಮಿ, ಏಕಾದಶಿ, ದ್ವಾದಶಿ ಈ ಮೂರು ದಿನಗಳನ್ನು ವಿಷ್ಣು ವ್ರತ, ವಿಷ್ಣು ವ್ರತ ಎಂಬುದಾಗಿ ಶಾಸ್ತ್ರಗಳಲ್ಲಿ ಕರೀತಾರೆ. ಇಂತಹ ವಿಷ್ಣು ವ್ರತ ದಿನತ್ರಯಗಳಿಂದ ಕೂಡಿರತಕ್ಕಂತಹದ್ದು. ದಶಮಿ ದಿನ ಕೆಲವು ನಿಯಮಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆ ನಿಯಮಗಳನ್ನು ಆಚರಿಸುವ ಮೂಲಕ ಏಕಾದಶಿ ದಿನ ಸಂಪೂರ್ಣವಾದ ಉಪವಾಸ ಮತ್ತು ಭಗವಂತನ ನಾಮಸ್ಮರಣೆ, ರಾತ್ರಿ ಜಾಗರಣೆ, ಈ ಮೂರು ಅಂಗಗಳಿಂದ ಕೂಡಿರತಕ್ಕಂತಹದ್ದು ಏಕಾದಶಿಯ ಅನುಷ್ಠಾನ. ಇಂತಹ ಏಕಾದಶಿಯನ್ನ ಹರಿದಿನ ಅಂತ ಕರೆದಿದ್ದಾರೆ. ಇನ್ನು ದ್ವಾದಶಿ ನಾಳೆಯ ದಿನ, ಇದು ಈ ವಿಷ್ಣು ವ್ರತದ ಪರಿಸಮಾಪ್ತಿಯಾಗುವಂತಹ ಮೂರನೇ ದಿನ. ಈ ದಿನದಲ್ಲಿ ಅರುಣೋದಯ ಕಾಲದಲ್ಲೇನೆ ವಿಶೇಷವಾಗಿ ಸ್ನಾನಾದಿಗಳನ್ನು ಮಾಡಿ, ಭಗವಂತನ ಪೂಜಾರಾಧನೆಗಳನ್ನು ಮಾಡಿ, ಭಗವಂತನಿಗೆ ಪದಾರ್ಥಗಳ ನಿವೇದನೆ ಮತ್ತು ಅತಿಥಿ ಅಭ್ಯಾಗತರ ಸತ್ಕಾರ ಇವುಗಳ ಮೂಲಕವಾಗಿ ಆ ಭಗವಂತನಿಗೆ ದಿನತ್ರಯಗಳ ವ್ರತವನ್ನು ಸಮರ್ಪಣೆ ಮಾಡತಕ್ಕಂಥದ್ದು. ಇದು ವಿಷ್ಣು ವ್ರತದ ಒಂದು ಸಾಮಾನ್ಯ ಮಾಹಿತಿ. ಇಂತಹ ವಿಷ್ಣು ವ್ರತದ ಪ್ರಮುಖ ದಿನವಾದಂತಹ ದಿನ ಏಕಾದಶಿ ದಿನ. ಈ ಏಕಾದಶಿಯ ಬಗ್ಗೆ ಶಾಸ್ತ್ರಗಳಲ್ಲಿ ಏಕಾದಶಿ ಸಮಂ ಕಿಂಚಿತ್ ಪಾಪತ್ರಾಣಂ ನ ವಿದ್ಯತೆ ಅಂತ, ಏಕಾದಶಿಗೆ ಸಮಾನವಾದಂತಹ ಪಾಪ ಪರಿಹಾರಕ ದಿನ ಮತ್ತೊಂದಿಲ್ಲ ಅಂತ. ನಾವು ಮಾಡಿದ ದೈಹಿಕವಾದ ಅದೇ ರೀತಿಯಾಗಿ ಮಾನಸಿಕವಾದ ಎಲ್ಲ ಪಾಪಗಳನ್ನು ಕೂಡ ನಾವು ಪರಿಹಾರ ಮಾಡಿಕೊಳ್ಳುವಂತಹ ಒಂದು ಉತ್ತಮವಾದ ದಿನ ನಮ್ಮ ಏಕಾದಶಿ ಅನ್ನುವಂತಹ ದಿನ. ಈ ಏಕಾದಶಿ ದಿನದಂದು ಸಂಪೂರ್ಣವಾಗಿ ಉಪವಾಸವನ್ನು ನಿರ್ಜಲ ಮಾಡಿ, ಅಂದರೆ ನೀರನ್ನು ಕೂಡ ತೆಗೆದುಕೊಳ್ಳದೆ ಭಗವಂತನ ಪ್ರೀತಿಗೋಸ್ಕರವಾಗಿ ಭಗವಂತನನ್ನು ಪ್ರಾರ್ಥಿಸುತ್ತಾ ಈ ವ್ರತವನ್ನು ಮಾಡತಕ್ಕಂತಹದ್ದು ಏಕಾದಶಿಯ ವ್ರತವಾಗಿದೆ. ಇಂತಹ ಏಕಾದಶಿ ಪರಮ ಪವಿತ್ರವಾಗಿರ್ತಕ್ಕಂಥದ್ದು. ಇದು ಪ್ರತಿ ತಿಂಗಳಿಗೆ 2 ಬಾರಿ ಏಕಾದಶಿ ಅನ್ನುವಂಥದ್ದು ಬರುತ್ತೆ. ಒಂದು ಶುಕ್ಲ ಪಕ್ಷದಲ್ಲಿ, ಮತ್ತೊಂದು ಕೃಷ್ಣ ಪಕ್ಷದಲ್ಲಿ. ಈ ಏಕಾದಶಿಗಳ ಮಹತ್ವ ಈ ರೀತಿಯಾಗಿದ್ದರೆ, ಇಂದಿನ ಏಕಾದಶಿಯ ಬಗ್ಗೆ ವೈಕುಂಠ ಏಕಾದಶಿ ಅಂತ ಎಲ್ಲರೂ ಕೂಡ ವ್ಯವಹರಿಸುವಂತಹ ದಿನ. ಈ ದಿನದಂದು ಭಗವಂತ ವಿಷ್ಣು ಸನ್ನಿಧಾನದಲ್ಲಿ ಎಲ್ಲ ಪಾಪಗಳನ್ನು ಪರಿಹಾರವನ್ನು ಕೋರಿ ವಿಶೇಷವಾಗಿ ವೈಕುಂಠ ದ್ವಾರ ಅಂತ ಕರೀತಾರೆ ಅದನ್ನು. ದಕ್ಷಿಣ ದ್ವಾರದಿಂದ ಭಗವಂತನ ಪ್ರದಕ್ಷಿಣೆಯನ್ನು ಬಂದು ಅವನ ದರ್ಶನವನ್ನು ಪಡೆಯತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಅತ್ಯಂತ ಪುಣ್ಯಪ್ರದವಾಗಿರ್ತಕ್ಕಂಥದ್ದು. ಅಂತಹ ಹಿನ್ನೆಲೆಯಲ್ಲಿ ಇವತ್ತು ವೈಕುಂಠ ಏಕಾದಶಿ ಎಂಬುದಾಗಿ ದೇಶದ ಉದ್ದದಗಲಕ್ಕೂ ಕೂಡ ಎಲ್ಲ ಕಡೆಯಲ್ಲಿಯೂ ಇದರ ಪ್ರಾಮುಖ್ಯತೆ ಮತ್ತು ಪಾವಿತ್ರ್ಯತೆಯನ್ನು ಆಚರಿಸುವಂತಹದ್ದು ಎಲ್ಲರೂ ತಿಳಿದಂತಹ ವಿಷಯವಾಗಿದೆ. ಪ್ರಮುಖವಾಗಿ ಸ್ವಯಂವ್ಯಕ್ತಾದಿ ಸ್ಥಳಗಳಾದಂತಹ ಯಾವ ಶ್ರೀರಂಗ, ತಿರುಪತಿ ಮೊದಲಾದಂತಹ ಕ್ಷೇತ್ರಗಳಲ್ಲಿ ಈ ಒಂದು ಉತ್ಸವದ ವಿಶೇಷ ಆಚರಣೆ ಅನ್ನುವಂಥದ್ದು ಇದೆ. ಲಕ್ಷೋಪಲಕ್ಷ ಸಂಖ್ಯೆಗಳಲ್ಲಿ ಆ ಭಗವಂತನ ದಿವ್ಯ ಸನ್ನಿಧಾನಕ್ಕೆ ತೆರಳಿ ಎಲ್ಲರೂ ಕೂಡ ದಕ್ಷಿಣ ದ್ವಾರದಿಂದ ವಿಶೇಷವಾಗಿ ಭಗವಂತನನ್ನು ದರ್ಶನ ಮಾಡಿಕೊಳ್ಳುವಂತಹದ್ದು. ಆ ಒಂದು ಹಿನ್ನೆಲೆಯಲ್ಲಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳವರು ಸ್ವಹಸ್ತದಿಂದ ಸ್ಥಾಪನೆ ಮಾಡಿರ್ತಕ್ಕಂತಹ ಸನ್ನಿಧಾನ ಮಂತ್ರಾಲಯದ ಗ್ರಾಮದಲ್ಲಿ ಇರತಕ್ಕಂತಹ ಯಾವ ಶ್ರೀನಿವಾಸನ ಸನ್ನಿಧಾನ. ಇಂತಹ ಸನ್ನಿಧಾನದಲ್ಲಿ ನಾವು ಇವತ್ತು ವಿಶೇಷವಾಗಿ ಭಗವಂತನ ಈ ಸನ್ನಿಧಾನವನ್ನ ಪುಷ್ಪಗಳಿಂದ ಅಲಂಕರಿಸಿ, ಯಾಕೆ ಹೇಳಿದರೆ ಭಾವಪುಷ್ಪಗಳಿಂದ ನಾವು ಭಗವಂತನನ್ನು ಅರ್ಚಿಸಬೇಕು. ಆ ಭಾವಪುಷ್ಪಗಳಿಂದ ಅರ್ಚಿಸಲಿಕ್ಕೆ ಯೋಗ್ಯತೆ ನಮ್ಮಲ್ಲಿ ಇಲ್ಲದೆ ಇರೋದ್ರಿಂದ ಬಾಹ್ಯ ಪುಷ್ಪಗಳಿಂದ ಭಗವಂತನನ್ನು ಅರ್ಚಿಸುವಂತಹದ್ದು, ಅಲಂಕರಿಸುವಂತಹದ್ದು ನಾವು ಅದರ ಸಾಂಕೇತಿಕವಾಗಿ ನಾವು ಮಾಡ್ತಾ ಇದ್ದೇವೆ. ಅಂತಹ ಹಿನ್ನೆಲೆಯಲ್ಲಿ ಅಹಿಂಸಾ ಪ್ರಥಮಂ ಪುಷ್ಪಂ ಇತ್ಯಾದಿಯಾಗಿ ಏನು 8 ಭಾವಪುಷ್ಪಗಳಿದ್ದಾವೆ, ಆ ಭಾವಪುಷ್ಪಗಳಿಂದ ಭಗವಂತನನ್ನು ನಾವು ಅರ್ಚಿಸಬೇಕು. ಅದು ನಮಗೆ ನೇರವಾಗಿ ಸಾಧ್ಯವಾಗ್ತಾ ಇಲ್ಲ, ಅಥವಾ ಆದರೂ ಕೂಡ ಒಂದೋ ಎರಡೋ ಪುಷ್ಪಗಳನ್ನು ನಾವು ಆಚರಿಸಲಿಕ್ಕೆ ಸಾಧ್ಯವಾಗಬಹುದು. ಅಂತಹ ಹಿನ್ನೆಲೆಯಲ್ಲಿ ಈ ಬಾಹ್ಯ ಪುಷ್ಪಗಳಿಂದ ಭಗವಂತನಿಗೆ, ಭಗವಂತನ ಸನ್ನಿಧಾನಕ್ಕೆ ಅಲಂಕಾರವನ್ನು ಮಾಡಿ ಈ ಪರಮ ಪವಿತ್ರವಾದಂತಹ ದಿನದಂದು ದಕ್ಷಿಣ ದ್ವಾರದ ಮೂಲಕವಾಗಿ ಬಂದು ಪ್ರದಕ್ಷಿಣಾಕಾರವಾಗಿ ಭಗವಂತನ ದರ್ಶನವನ್ನು ಪಡೆದು ನಮ್ಮೆಲ್ಲ ಪ್ರಾರ್ಥನೆಗಳನ್ನು ಮಾಡಿ ನಮ್ಮೆಲ್ಲ ಪಾಪಗಳನ್ನು ಪರಿಹಾರ ಮಾಡಿಕೊಂಡು ಎಲ್ಲ ಇಷ್ಟಾರ್ಥಗಳನ್ನು ನಾವು ಪಡೆದುಕೊಳ್ಳೋಣ ಎಂಬುವಂತಹ ಅನುಸಂಧಾನದ ಹಿನ್ನೆಲೆಯಲ್ಲಿ ರಾಯರಿಂದ ಸ್ಥಾಪಿತವಾದಂತಹ ಈ ಯಾವ ಶ್ರೀನಿವಾಸನ ವೆಂಕಟೇಶನ ದಿವ್ಯ ಸನ್ನಿಧಾನದಲ್ಲಿ ಇಂದು ಈ ಉತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಇದು ಅತಿ ಪ್ರಾಚೀನವಾಗಿರ್ತಕ್ಕಂತಹ ಸ್ಥಳವಾಗಿದೆ. ರಾಘವೇಂದ್ರ ಸ್ವಾಮಿಗಳವರಿಂದ ಸ್ಥಾಪಿತವಾದಂತಹ ಈ ಸ್ಥಳ ನಂತರದ ಪೀಠಾಧಿಪತಿಗಳಾದಂತಹ ಸುಧರ್ಮೇಂದ್ರ ತೀರ್ಥ ಶ್ರೀಪಾದಂಗಳವರಿಂದ ಜೀರ್ಣೋದ್ಧಾರಗೊಂಡು ಪುನಃ ಪ್ರತಿಷ್ಠಾಪನೆಗೊಂಡಂತಹದ್ದು. ನಂತರ ನಮ್ಮ ಪರಮಗುರುಗಳಾದ ನಡೆದಾಡುವ ರಾಯರು ಎಂಬುದಾಗಿ ಪ್ರಸಿದ್ಧರಾದ ಶ್ರೀ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ವಿಸ್ತಾರವಾದ ಈ ಕಟ್ಟಡಗಳೆಲ್ಲವೂ ಭಕ್ತರ ಸಹಯೋಗ ಸಹಕಾರದಿಂದ ಮಾಡಿ ಇದೊಂದು ದೊಡ್ಡ ಒಂದು ಪವಿತ್ರ ಸ್ಥಳವನ್ನಾಗಿ ಇಲ್ಲಿ ಪರಿಣಾಮ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇಂತಹ ಸ್ಥಳದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಕಲಿಯುಗದ ಹೆದ್ದೈವನಾದ ಪ್ರತ್ಯಕ್ಷ ದೈವನಾಗಿರ್ತಕ್ಕಂಥ ವೆಂಕಟೇಶ್ವರನನ್ನು ದರ್ಶನ ಮಾಡಿಕೊಳ್ಳೋಣ. ನಾವೆಲ್ಲ ತಿರುಪತಿ ಮೊದಲಾದಂತಹ ದೊಡ್ಡ ದೊಡ್ಡ ಸ್ವಯಂ ವ್ಯಕ್ತ ಕ್ಷೇತ್ರದಲ್ಲಿ ನಾವಿದ್ದೇವೆ ಎಂಬುದಾಗಿ ನಾವು ಮನಸ್ಸಿನಲ್ಲಿ ಅನುಸಂಧಾನ ಮಾಡಿಕೊಂಡು ದೇವರ ದರ್ಶನವನ್ನು ಮಾಡೋಣ. ಈ ಶ್ರೀನಿವಾಸನ ದರ್ಶನದ ಭಾಗ್ಯ ನಿಮ್ಮೆಲ್ಲರಿಗೂ ಕೂಡ ಲಭ್ಯವಾಗಿದೆ. ಇದರ ಪುಣ್ಯ ನಿಮಗೂ, ನಿಮ್ಮ ಕುಟುಂಬಕ್ಕೂ, ಬಂಧು ಬಾಂಧವರಿಗೂ, ಸ್ನೇಹಿತರಿಗೂ, ಸಮಸ್ತ ಲೋಕಕ್ಕೂ ಕೂಡ, ಸಜ್ಜನ ವೃಂದಕ್ಕೂ ಕೂಡ ಆಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಗಿರಿ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಶ್ರೀಶೈಲೇಶ ಗೋವಿಂದ ಶೇಷಶೈಲೇಶ ಗೋವಿಂದ ಶ್ರೀಶೈಲೇಶ ಗೋವಿಂದ ಶೇಷಶೈಲೇಶ ಗೋವಿಂದ ಶ್ರೀ ಗರುಡ ನಿಲಯ ಗೋವಿಂದ ಶ್ರೀ ವೆಂಕಟವರ ಗೋವಿಂದ. ನಾರಾಯಣಾದ್ರಿ ಗೋವಿಂದ ವೃಷಭಾಧೀಶ ಗೋವಿಂದ ವೃಷಪರ್ವತೇಶ ಗೋವಿಂದ ಸಪ್ತಶೈಲೇಶ ಗೋವಿಂದ. ಸುಪ್ರಭಾತರಸ ಗೋವಿಂದ ವಿಶ್ವರೂಪ ವಿಭು ಗೋವಿಂದ ಗೋಪಾಲ ರುಚಿರ ಗೋವಿಂದ ನಿತ್ಯ ಕಲ್ಯಾಣ ಗೋವಿಂದ.